Welcome back to Patils Recipes and Designs channel. After long time ಮತ್ತೆ ನಾನು ಒಂದು ಸುಂದರವಾದ ತೋರಣದೊಂದಿಗೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಈ ಎರಡು ಕಲರ್ ಉಲನ್ ಯೂಸ್ ಮಾಡಿಕೊಂಡು ನಾನೊಂದು ತೋರಣದ ಪಟ್ಟಿಯನ್ನು ಹಾಕೊಳ್ತಾ ಇದ್ದೀನಿ. ಸೊ ತೋರಣ ಮತ್ತು ತೋರಣದ ಪಟ್ಟಿ. ಮೊದಲನೇ ಭಾಗದಲ್ಲಿ ನಾನು ತೋರಣದ ಪಟ್ಟಿಯನ್ನು ತೋರಿಸ್ತಾ ಇದ್ದೀನಿ. ಸೊ ಎರಡು ಕಲರ್ ಬೇಕು. ಮೇನ್ ಕಲರ್ ಯಾವ್ದು ತಗೊಳ್ತೀರಾ ಅದನ್ನು ಡಾರ್ಕ್ ಕಲರ್ ಆಗಿ ತಗೊಳ್ಳಿ. ಹಾಗೆ ಸೆಕೆಂಡ್ ಕಲರನ್ನು ಲೈಟ್ ಕಲರಾಗಿ ತಗೊಳ್ಳಿ. ಸೊ ನಾನು ಫಸ್ಟ್ ವೈಟ್ ಕಲರಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ವೈಟ್ ಕಲರಿಂದ ಇದು ಸೆಕೆಂಡ್ ಕಲರನ್ನು ಚೂಸ್ ಮಾಡಿಕೊಂಡು ವೈಟ್ ಕಲರಿಂದ ನಾನು ಹೆಣಿಕೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ತೋರಣದ ಪಟ್ಟಿಯನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ three point five M M ಸೂಜನ್ನು ತಗೊಂಡಿದ್ದೀನಿ. ನಾಟ್ ಹಾಕ್ಕೊಂಡು ಏಳು ಚೈನ್ಸನ್ನು ಹಾಕೊಳ್ತಾ ಇದ್ದೀನಿ. ಸೊ ಈ ಒಂದು ತೋರಣದ ಪಟ್ಟಿಗೆ ಇದೇ ಥರ ಪಟ್ಟಿ ಸೂಟ್ ಆಗುತ್ತೆ. ಹಾಗಾಗಿ ಈ ಥರನ ಈ ಥರ ಫಸ್ಟ್ ಟೈಮ್ ಹಾಕ್ತಾ ಇರೋದ್ರಿಂದ ವೀಡಿಯೋನ ಶೇರ್ ಮಾಡೋಣ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ಸೆವೆನ್ ಚೈನ್ಸನ್ನು ಹಾಕ್ಕೊಳ್ಬೇಕು. ಹಾಗಾಗಿ ಒಂದು ಚೈನನ್ನು ಹಾಕಿದ್ದೀನಿ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಸೊ ಏಳು ಚೈನ್ಸ್ ಆಯಿತು. ಏಳು ಚೈನ್ಸ್ ಆದಮೇಲೆ ಸೊ ಮೂರು ಚೈನ್ಸನ್ನು ಸ್ಕಿಪ್ ಮಾಡಬೇಕು. ಒಂದು, ಎರಡು, ಮೂರು, ಮೂರು ಚೈನ್ಸನ್ನು ಸ್ಕಿಪ್ ಮಾಡಿ ನಾಲ್ಕನೇ ಚೈನ್ ಇರುತ್ತಲ್ಲ ಅಲ್ಲಿ ನಾನು ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಸೊ ಒಂದು ಡಬಲ್ ಕ್ರೋಶ ಆಯಿತು, ಇವಾಗ ಎರಡು ಡಬಲ್ ಕ್ರೋಶ ಆಯಿತು, ಮತ್ತು ಮೂರು ಡಬಲ್ ಕ್ರೋಶ. ಸೇಮ್ ಚೈನ್ ಸ್ಟಿಚ್ಚಲ್ಲೇ ಮೂರು ಡಬಲ್ ಕ್ರೋಶ ಹಾಕಿದ್ದೀನಿ. ಆಮೇಲೆ ಎರಡು ಚೈನ್ಸನ್ನು ಹಾಕ್ಕೊಂಡು ಮತ್ತೆ ಸೇಮ್ ಸ್ಟಿಚ್ಚಲ್ಲಿನೇ ಮತ್ತೆ ಮೂರು ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಒಂದು ಡಬಲ್ ಕ್ರೋಶ, ಎರಡು ಡಬಲ್ ಕ್ರೋಶ, ಮೂರು ಡಬಲ್ ಕ್ರೋಶ. ಸೊ ಇಲ್ಲಿ ಮೂರು ಚೈನನ್ನು ಸ್ಕಿಪ್ ಮಾಡಿದ್ದೀವಿ, ಅದನ್ನು ಕೌಂಟ್ ಮಾಡಬಾರ್ದು. ಹಾಗೆ ಮೂರು ಡಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ, ಎರಡು ಚೈನ್ಸನ್ನು ಹಾಕಿದ್ದೀನಿ, ಮೂರು ಡಬಲ್ ಕ್ರೋಶ ಹಾಕಿದ್ದೀನಿ. ಸೊ ಈಗ ಲಾಸ್ಟಲ್ಲಿ ಈಗ ಇಲ್ಲಿ ಎರಡು ಚೈನ್ಸ್ ಬರುತ್ತೆ ನೋಡಿ, ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಇನ್ನು ಮೂರು ಚೈನ್ಸ್ ಬರುತ್ತೆ. ಎರಡು ಚೈನನ್ನು ಸ್ಕಿಪ್ ಮಾಡಿ ಮೂರನೇ ಚೈನಲ್ಲಿ ನಾನು ಒಂದು ಡಬಲ್ ಕ್ರೋಶನ ಹಾಕೊಳ್ತೀನಿ.
ಸೊ ಈ ರೀತಿ. ಸೊ ಇದು ಬರ್ತಾ ಬರ್ತಾ ನಾವು ಹೇಗೆ ಹಾಕ್ತೀವಿ ನೋಡಿ, ಅವಾಗ ಇದು ಕರೆಕ್ಟಾಗಿ ಕಾಣಿಸುತ್ತೆ. ಸೊ ಇವಾಗ ಟೂ ಚೈನ್ಸನ್ನು ಹಾಕ್ಕೊಂಡು ಮತ್ತೆ ಇದನ್ನು ಟರ್ನ್ ಮಾಡ್ಕೊಳ್ತೀನಿ. ಟರ್ನ್ ಮಾಡಿಕೊಂಡು ಇಲ್ಲಿ ನಮಗೆ ಟೂ ಚೈನ್ಸನ್ನು ಹಾಕಿ ಸ್ಪೇಸ್ ಬಿಟ್ಟಿದ್ದೀವಲ್ಲ, ಅಲ್ಲಿ ನಾನು ಮತ್ತೆ ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಮತ್ತು ಮೂರು ಡಬಲ್ ಕ್ರೋಶನ ಹಾಕ್ಕೊಳ್ಳೋಣ. ಎರಡು, ಮೂರು. ಸೊ ಮೂರು ಡಬಲ್ ಕ್ರೋಶ ಆಯಿತು. ಮೂರು ಡಬಲ್ ಕ್ರೋಶ ಆದಮೇಲೆ ಎರಡು ಚೈನ್ಸ್, ಮತ್ತು ಮೂರು ಡಬಲ್ ಕ್ರೋಶ, ಮೂರು ಡಬಲ್ ಕ್ರೋಶ, ಮೂರು ಡಬಲ್ ಕ್ರೋಶ ಆದಮೇಲೆ ಇಲ್ಲಿ ಚೈನ್ ಸ್ಟಿಚಸ್ ಬರುತ್ತೆ ನೋಡಿ, ಇಲ್ಲಿ ನಾನು ಒಂದು ಡಬಲ್ ಕ್ರೋಶ ಹಾಕಿ ಈ ರೋನ ಎಂಡ್ ಮಾಡ್ತೀನಿ. ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ಇದು ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಹಾಕೊಳ್ತಾ ಹೋಗಬೇಕು. ಮತ್ತು ಟೂ ಚೈನ್ಸನ್ನು ಹಾಕ್ಕೊಳ್ತೀನಿ. ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಇಲ್ಲಿ ಡಬಲ್ ಕ್ರೋಶನ ಹಾಕ್ ಡಬಲ್ ಕ್ರೋಶನ ಮೂರು ಡಬಲ್ ಕ್ರೋಶನ ಹಾಕೊಳ್ತಾ ಇದ್ದೀನಿ. ಮತ್ತು ಸೇಮ್ ಸ್ಟಿಚಸ್ ಕಂಟಿನ್ಯೂ ಆಗುತ್ತೆ ಪಟ್ಟಿ. ಸೊ ಮೂರು ಡಬಲ್ ಕ್ರೋಶ ಆದಮೇಲೆ ಎರಡು ಚೈನ್, ಮತ್ತು ಮೂರು ಡಬಲ್ ಕ್ರೋಶ, ಮೂರು ಡಬಲ್ ಕ್ರೋಶ. ಇಲ್ಲಿ ನೋಡಿ ಲಾಸ್ಟ್ ಸ್ಟಿಚ್ ಇರುತ್ತಲ್ಲ, ಅಲ್ಲಿ ನಾನು ಮತ್ತೆ ಒಂದು ಡಬಲ್ ಕ್ರೋಶ ಹಾಕೊಳ್ತೀನಿ. ಸೊ ಇದು ಕಂಟಿನ್ಯೂಸ್ ಆಗಿ ಹೀಗೆ ಹಾಕೊಂಡು ಬರಬೇಕು. ಸೊ ಇದನ್ನು ಕಂಟಿನ್ಯೂಸ್ ಆಗಿ ಹಾಕೊಂಡು ಬಂದು ನೆಕ್ಸ್ಟ್ ಮತ್ತೆ ಎಷ್ಟು ಲೆಂತ್ ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಎಸ್, ನೋಡ್ತಾ ಇರ್ಬೋದು ಈ ರೀತಿಯಾಗಿ ಬಂದಿದೆ ಇದು. ನಾನಿಲ್ಲಿ ಸಿಕ್ಸ್ಟಿ ರೋನ ಹಾಕಿದ್ದೀನಿ. ಸೊ ನಿಮ್ಮ ಬಾಗಿಲಿಗೆ ನೀವು ಸೈಜನ್ನು ತಗೊಂಡು, ಬಾಗಿಲಿನ ಸೈಜ್ ತಗೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಬೋದು. ಸೊ ಇದನ್ನು ಮೆಜರ್ಮೆಂಟಲ್ಲಿ ಹೇಳೋದಾದರೆ ಕೆಲವೊಬ್ಬರಿಗೆ ಮೆಜರ್ಮೆಂಟೇ ಬೇಕು, ನಾವು ಎಷ್ಟೇ ನಾವು ಸೈಜ್ ಹೇಳಿದ್ರೂ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಮೆಜರ್ಮೆಂಟ್ ಒಂದು ತೋರಿಸ್ಬಿಡ್ತೀನಿ.
Approximate thirty to thirty three inches ಬರುತ್ತೆ ಇದು. ಸೊ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಅಷ್ಟು ಸೈಜಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸಿಕ್ಸ್ಟಿ ರೋನ ಹಾಕ್ಕೊಂಡಿದ್ದೀನಿ. ಸೊ ಲಾಸ್ಟ್ ಇದನ್ನು ಯಾವ ರೀತಿ ಫಿನಿಶ್ ಮಾಡಬೇಕು ಅಂತಂದರೆ ತ್ರೀ ಚೈನ್ಸನ್ನು ಹಾಕೊಳ್ತಾ ಇದ್ದೀನಿ. ತ್ರೀ ಚೈನ್ಸ್ ಹಾಕ್ಕೊಂಡು ಟರ್ನ್ ಮಾಡಿಕೊಂಡು ಇಲ್ಲಿದೆ ನೋಡಿ ಟೂ ಚೈನ್ಸ್ ಇದೆಯಲ್ಲ, ಅಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕೊಳ್ತೀನಿ. ಸಿಂಗಲ್ ಕ್ರೋಶ ಹಾಕೊಂಡು ಮತ್ತೆ ತ್ರೀ ಚೈನ್ಸ್ ಹಾಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ಇಲ್ಲಿ ಲಾಸ್ಟ್ ಫಸ್ಟ್ ಸ್ಟಿಚ್ ಸಿಗುತ್ತೆ ನೋಡಿ, ಅಲ್ಲಿ ಕೂಡ ಸಿಂಗಲ್ ಕ್ರೋಶೆಯಿಂದ ಹಾಕಿ ಇದನ್ನು ಎಂಡ್ ಮಾಡಬೇಕು. ಸೊ ಇವಾಗ ನಾನು ಉಲ್ಲನ್ನು ಕಟ್ ಮಾಡ್ಕೊಳ್ತೀನಿ. ಸೊ ಈ ಉಲನ್ನು ಹೈಡ್ ಮಾಡಿದ್ರಾಯ್ತು. ಸೊ ಇವಾಗ ನೆಕ್ಸ್ಟ್ ಸೆಕೆಂಡ್ ಕಲರ್ ತಗೊಳ್ಬೇಕು, ಅದನ್ನು ಹೇಗೆ ಹಾಕೋದು ಅಂತ ನೋಡೋಣ. ಸೊ ಇವಾಗ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಸೊ ಎಲ್ಲಿ ರೋನ ಎಂಡ್ ಮಾಡಿದ್ವಿ ನೋಡಿ, ಅಲ್ಲಿಂದಾನೇ ಹಾಕೊಳ್ಳೋಣ. ಇವಾಗ ಇಲ್ಲಿಂದ ಈ ಉಲನ್ನು ಜಾಯಿಂಟ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನಮಗೆ ಚೈನ್ ಸ್ಟಿಚಸ್ ಬರುತ್ತೆ ನೋಡಿ, ಅದರ ಮೇಲೆ ನಾನು ಮೂರು ಡಬಲ್ ಕ್ರೋಶ ಹಾಕೊಳ್ತೀನಿ. ಒಂದು, ಎರಡು, ಮೂರು. ಸೊ ಮೂರು ಡಬಲ್ ಕ್ರೋಶ ಆಯಿತು ಇಲ್ಲಿ. ನೆಕ್ಸ್ಟ್ ಇಲ್ಲಿ ಸೆಂಟರಲ್ಲಿ ಎರಡು ಚೈನ್ಸ್ ಇದೆಯಲ್ಲ, ಅಲ್ಲಿ ಕೂಡ ಮೂರು ಡಬಲ್ ಕ್ರೋಶ ಹಾಕೊಳ್ತೀನಿ. ಇದೇ ರೀತಿ ಹಾಕಬೇಕು ಅಂತ ಇಲ್ಲ, ನಿಮ್ಗೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಸುತ್ತೋ ಅದೇ ರೀತಿಯಾಗಿ ನೀವು ಹಾಕೊಳ್ಬೋದು. ಇಲ್ಲಿ ಕೂಡ ಮೂರು ಡಬಲ್ ಕ್ರೋಶ ಆಯಿತು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ತ್ರೀ ಚೈನ್ಸ್ ಹಾಕಿದ್ದೀನಲ್ಲ, ಅದರ ಮೇಲೆ ಮತ್ತೆ ಮೂರು ಡಬಲ್ ಕ್ರೋಶ ಹಾಕೊಳ್ತೀನಿ. ನೀವು ಮೂರು ಮೂರು ಇದ್ದಲ್ಲಿ ನಾಲ್ಕು ನಾಲ್ಕು ಹಾಕ್ಕೊಳ್ಬೋದು. ಸೊ ಇದು ಕಾರ್ನರ್ ಆಗಿರೋದ್ರಿಂದ ಇಷ್ಟು ಹಾಕಿದರೆ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅಂತ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಚೈನನ್ನು ಹಾಕ್ಕೊಂಡು ನೆಕ್ಸ್ಟಲ್ಲಿ ಇಲ್ಲಿ ನೋಡಿ ನಮಗೆ ಗ್ಯಾಪ್ ಗ್ಯಾಪ್ ಸಿಗುತ್ತೆ ನೋಡಿ, ಒಂದೊಂದು ಡಬಲ್ ಕ್ರೋಶ ಮತ್ತು ಮೂರು ಚೈನ್ಸನ್ನು ಹಾಕ್ಕೊಂಡು ನಾವು ಸ್ಟೆಪ್ಪನ್ನು ಇನ್ಕ್ರೀಸ್ ಮಾಡಿದ್ದೀವಲ್ಲ, ಅಲ್ಲಿ ನಾವು ಈ ಮೂರು ಮೂರು ಡಬಲ್ ಕ್ರೋಶನ ಕಂಟಿನ್ಯೂಸ್ ಆಗಿ ಹಾಕೊಂಡು ಹೋಗೋಣ. ಸೊ ಈ ರೀತಿಯಾಗಿ ಬರುತ್ತೆ ಇದು.
ಈ ಗ್ಯಾಪ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಸಿಗುತ್ತೆ ನೋಡಿ ಪ್ಲೇಸ್. ಮತ್ತು ಅಲ್ಲಿ ಕೂಡ ಮೂರು ಡಬಲ್ ಕ್ರೋಶ, ಮೂರು ಡಬಲ್ ಕ್ರೋಶ ಅಥವಾ ನಾಲ್ಕು ಡಬಲ್ ಕ್ರೋಶ ಯಾವುದಾದ್ರೂ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಯಾವುದೇ ಚೈನ್ಸನ್ನು ಹಾಕ್ತಾ ಇಲ್ಲ ನಾನು, ಡೈರೆಕ್ಟಾಗಿ ಮೂರು ಮೂರು ಡಬಲ್ ಕ್ರೋಶ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಯಾವ ರೀತಿ ನಾವು ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನೋ ಅದೇ ರೀತಿ ಈ ಒಂದು ಕಾರ್ನರ್ಗೂ ಕೂಡ ಅದೇ ರೀತಿಯಾಗಿ ಹಾಕಬೇಕು. ಸೊ ಇಲ್ಲಿ ನೋಡಿ ಚೈನ್ಸ್ ಸಿಗುತ್ತೆ, ನಾವಾಗಲೇ ಹಾಕಿದ್ವಲ್ಲ ಅದು. ಸೊ ಇದನ್ನು ಹೀಗೆ ಹಾಕ್ಕೊಂಡು ಬಂದು ನಾನು ಈ ಒಂದು ಫಿನಿಶಿಂಗ್ ರೋನ ಎಂಡ್ ಮಾಡ್ಕೊಂಡು ಬಂದು ಇಲ್ಲಿವರೆಗೂ ಹಾಕ್ಕೊಂಡು ಬಂದು ನೆಕ್ಸ್ಟಲ್ಲಿ ತೋರಿಸ್ತೇನೆ ನಿಮಗೆ. ಇದನ್ನು ಕೂಡ ಮೂರು ಡಬಲ್ ಕ್ರೋಶ ಹಾಕ್ಕೊಂಡು ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಈ ರೀತಿ ಸೊ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಬನ್ನಿ, ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.
ಎಸ್, ಫೈನಲಿ ತೋರಣ ಪಟ್ಟಿ ರೆಡಿ ಆಯಿತು. ಈ ರೀತಿಯಾಗಿ ಕಾಣಿಸ್ತಾ ಇದೆ, ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಕೂಡ ಏನಾದರೂ ಈ ರೀತಿಯಾಗಿ ಎರಡು ಕಲರಿಂದ ನೀವು ಹೆಣಿತಾ ಇದ್ದರೆ ಸೊ ಒಂದು ಡಾರ್ಕ್ ಮತ್ತು ಒಂದು ಲೈಟ್ ಕಲರನ್ನು ಚೂಸ್ ಮಾಡ್ಕೊಳ್ಳಿ. ಸೊ ನಾನು ಹಾಕಿರುವಂಥ ಸೈಜನ್ನು ಹೇಳಿದ್ದೀನಿ, ಸಿಕ್ಸ್ಟಿ ರೋಸನ್ನು ಹಾಕಿದ್ದೀನಿ. ಸೊ ಒಂದು ಎರಡು ರೋಸ್ ಕಡಿಮೆ ಹಾಕಿದರೂ ಕರೆಕ್ಟ್ ಆಗುತ್ತೆ, ಪರವಾಗಿಲ್ಲ. ಸೊ ನೀವು ಕೂಡ ಈ ಒಂದು ಹೆಣಿಕೆಯನ್ನು ಟ್ರೈ ಮಾಡಿ. ನಿಮಗೆ ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ನನಗೆ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ. ಇನ್ನುಳಿದ ಭಾಗವನ್ನು ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you, thank you for watching.